ಮಗ್ರಿಬ್ ಅಣೆಕಟ್ಟು ಯಮನ್ನ ರಾಜಧಾನಿಯಾದ ಸನಾದಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಾಗಿದೆ ಮಗ್ರಿಬ್ ಇರುವುದು. ಅಲ್ಲಿನ ಸಬ ಗೋತ್ರವನ್ನು ಆಳಿದ ಬಲ್ಕೀಸ್ ರಾಣಿಯು ಸುಲೈಮಾನ್ ಅಲೈಹಿಸ್ಸಲಾಮರಲ್ಲಿ ವಿಶ್ವಾಸ ತಾಳಿದ ಬಳಿಕ ಜೆರುಸಲೇಂಗೆ ಹೋಗಿದ್ದರು. ಸಬ ಗೋತ್ರವು ಅಂದಿನ ಕಾಲದಲ್ಲಿ ವಾಸಿಸಿದ್ದ ಮನೆಗಳಾಗಿವೆ ನಾವು ನೋಡುತ್ತಿರುವುದು. ಅವರಿಗೆ ಅಲ್ಲಾಹನು ಅನುಗ್ರಹಗಳನ್ನು ಯಥೇಚ್ಛವಾಗಿ ನೀಡಿದ್ದನು. ಕುರ್ಆನ್ ಅಧ್ಯಾಯ ಮೂವತ್ತ ನಾಲ್ಕು ಸೂರಾ ಸಬಹ್ ಇದರ ಹದಿನೈದನೇ ಸೂಕ್ತದಲ್ಲಿ ಈ ವಿಷಯವು ಪ್ರಸ್ತಾಪಿಸಲ್ಪಡುತ್ತದೆ. ಸಮೃದ್ಧವಾಗಿ ಬೆಳೆದ ಎರಡು ಕೃಷಿ ತೋಟಗಳು ಅವರಿಗಿತ್ತು. ಇದರಿಂದಾಗಿ ಅವರು ಸಮೃದ್ಧಿಯ ಉತ್ತುಂಗದಲ್ಲಿದ್ದರು. ಅವರ ಜೀವನವು ಸುಖಕರವಾಗಿತ್ತು. ಇದಕ್ಕೆ ಪ್ರತಿಯಾಗಿ ಸೃಷ್ಟಿಕರ್ತನಿಗೆ ಕೃತಜ್ಞತೆ ತೋರ್ಪಡಿಸುವುದರ ಬದಲು ಆ ಜನತೆಯು ಸಮೃದ್ಧತೆಯಿಂದ ಕೂಡಿದ ತಮ್ಮ ಜೀವನ ಶೈಲಿಗಾಗಿ ಅಹಂಕಾರ ಪಡುತ್ತಾ ನಿಷೇಧಿಗಳಾಗಿ ಪರಿವರ್ತಿತರಾದರು. ಅವರ ಅಂದಿನ ಕೃಷಿ ಪ್ರದೇಶಗಳು ಇಲ್ಲಾಗಿತ್ತು. ಅವರು ನೀರನ್ನು ಶೇಖರಿಸುವುದಕ್ಕೋಸ್ಕರ ಕಟ್ಟಿದ ಅಣೆಕಟ್ಟು ಒಡೆಯಿತು. ಶಕ್ತವಾದ ಜಲಪ್ರವಾಹದ ಮೂಲಕ ಅವರ ತೋಟಗಳನ್ನು ಅಲ್ಲಾಹನು ನಾಶಪಡಿಸಿದ್ದನ್ನು ಕುರ್ಆನ್ ಅಧ್ಯಾಯ ಮೂವತ್ತ ನಾಲ್ಕು ಸಬ ಹದಿನಾರನೇ ಸೂಕ್ತದಲ್ಲಿ ಪ್ರಸ್ತಾಪಿಸಿದ ಆ ಘಟನೆಯು ನಡೆದಿರುವುದು ಬಲ್ಕೀಸ್ ರಾಣಿಯ ಕಾಲದಿಂದ ಸಾವಿರದ ನೂರು ವರುಷಗಳ ನಂತರವಾಗಿತ್ತು. ಆ ಘಟನೆ ನಡೆದಿರುವುದು ಎಡಿ ನೂರ ಇಪ್ಪತ್ತರಲ್ಲಾಗಿತ್ತು. ಒಡೆದು ಹೋದ ಆ ಅಣೆಕಟ್ಟಿನ ಅವಶೇಷಗಳನ್ನಾಗಿದೆ ನಾವು ನೋಡುತ್ತಿರುವುದು. ಈ ಬಗ್ಗೆ ಕುರ್ಆನ್ ಹೇಳುವುದನ್ನು ಕೇಳಿರಿ.
فأعرضوا فأرسلنا عليهم سيل العرم وبدلناهم بجنتيهم جنتين ذواتي أكل خمط وأثل وبدلناهم بجنتيهم جنتين ذواتي أكل خمط وأثل وشيء من سدر قليل.
ಆದರೆ ಅವರು ವಿಮುಖರಾದರು. ಆಗ ನಾವು ಅಣೆಕಟ್ಟಿನ ಜಲಪ್ರವಾಹವನ್ನು ಅವರೆಡೆಗೆ ಹರಿಸಿದೆವು. ಚರಿತ್ರೆಯಿಂದ ಪಾಠ ಕಲಿಯೋಣ. ಅನುಗ್ರಹಗಳಿಗಾಗಿ ಸೃಷ್ಟಿಕರ್ತನಿಗೆ ವಿಧೇಯರಾಗೋಣ.
ಯುಎಇ ಅಧ್ಯಕ್ಷರಾದ ಶೇಖ್ ಜಾಯಿದ್ ಸಬನಲ್ಲಿ ಪುನರ್ನಿರ್ಮಿಸಿದ ಅಣೆಕಟ್ಟಾಗಿದೆ ಇದು. ಒಡೆದು ಹೋದ ಆ ಅಣೆಕಟ್ಟಿನ ಸ್ವಲ್ಪ ಎತ್ತರದಲ್ಲಾಗಿದೆ ಇದು ಇರುವುದು. ಸುತ್ತಲಿನ ಬೆಟ್ಟಗಳಿಂದ ಹರಿದು ಬರುವ ನೀರು ಈ ಅಣೆಕಟ್ಟಿನಲ್ಲಿ ಸಂಗ್ರಹವಾಗುತ್ತದೆ.